ನಂಜನಗೂಡಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹದಿನೈದು ಮಂದಿ ಜ್ಞಾನದೀಪ ಶಿಕ್ಷಕರಿಗೆ ನೇಮಕಾತಿ ಪತ್ರ ವಿತರಿಸಲಾಯಿತು. ಈ ವೇಳೆ ಯೋಜನೆ ಮುಖ್ಯಸ್ಥ ಧರ್ಮರಾಜ್ ಮಾತನಾಡಿ, ಧರ್ಮಸ್ಥಳ ಸಂಸ್ಥೆಯಿಂದ ಸುಮಾರು ಹದಿನೈದು ಜನ ಶಿಕ್ಷಕರನ್ನ ಸರ್ಕಾರಿ ಶಾಲೆಗಳಿಗೆ ನೇಮಕ ಮಾಡಲಾಗಿದೆ. ಶಿಕ್ಷಕರ ಕೊರತೆ ಇರುವ ಸರ್ಕಾರಿ ಶಾಲೆಗಳಿಗೆ ಸಂಸ್ಥೆಯಿಂದ ಶಿಕ್ಷಕರನ್ನ ನೇಮಿಸುವ ವಾಡಿಕೆ ಇದೆ. ಕಳೆದ ಬಾರಿಯೂ ಶಿಕ್ಷಕರನ್ನ ಸಂಸ್ಥೆಯಿಂದ ನೇಮಕ ಮಾಡಲಾಗಿತ್ತು ಎಂದರು. ಶಿಕ್ಷಕರ ನೇಮಕವನ್ನ ಆ ಶಾಲೆಯ ಮುಖ್ಯ ಶಿಕ್ಷಕರ ಆಯ್ಕೆ ಮೇರೆಗೆ ನೇಮಕಾತಿ ಮಾಡಿದ್ದೇವೆ. ನೇಮಕಾತಿಯಾದ ಶಿಕ್ಷಕರಿಗೆ ಸಂಸ್ಥೆಯಿಂದ ಪ್ರತಿ ತಿಂಗಳು ಗೌರವಧನ ನೀಡುತ್ತೇವೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಸಂಸ್ಥೆಯು ಹೆಚ್ಚು ಒತ್ತು ನೀಡುತ್ತದೆ ಎಂದರು. ಕ್ಷೇತ್ರ ಶಿಕ್ಷಣ ಇಲಾಖೆ ಅಧಿಕಾರಿ ಮಹೇಶ್ ಮಾತನಾಡಿ, ಧರ್ಮಸ್ಥಳ ಸಂಸ್ಥೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಿದೆ. ಮಹಿಳೆಯರ ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಿದೆ. ಸಂಸ್ಥೆಯಿಂದ ಹಲವಾರು ಕುಟುಂಬಗಳು ಹೆಚ್ಚಿನ ಅನುಕೂಲ ಪಡೆದಿವೆ ಎಂದರು.
ಹಾಗಾಗಿ ತಾವು ಏನು ಅವ್ರು ಹೇಳಿದ್ರು ಯಾವ ಥರ ಕೆಲಸ ಮಾಡಬೇಕು ಅಂತ, ತಮಗೆ ಒಂದು ಒಳ್ಳೆಯ ಅವಕಾಶ. ಈ ಧರ್ಮಸ್ಥಳ ಈ ಸಂಸ್ಥೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮತ್ತು ಜನೋಪಯೋಗಿ ಕಾರ್ಯಕ್ರಮಗಳನ್ನ ಮಾಡೋ ಮೂಲಕ ಮಹಿಳೆ ಮಹಿಳೆಯರ ಸಬಲೀಕರಣಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಈ ಒಂದು ಸಂಸ್ಥೆ.
ಶಿಕ್ಷಣಕ್ಕೂ ಒತ್ತು ನೀಡಿದ ಸಂಸ್ಥೆಯಿಂದ ಅತಿಥಿ ಶಿಕ್ಷಕರ ನೇಮಕ ಮಾಡಿ ಗೌರವಧನ ನೀಡುತ್ತಿರುವುದು ಶ್ಲಾಘನೀಯ. ಈ ವೇಳೆ ಸಂಸ್ಥೆಯಿಂದ ನೇಮಕಾತಿ ಪತ್ರ ಪಡೆದ ಶಿಕ್ಷಕರಿಗೆ ಕಿವಿಮಾತು ಹೇಳಿದ್ರು. ಸರ್ಕಾರಿ ಶಾಲಾ ಮಕ್ಕಳಿಗೆ ಶಿಸ್ತುಬದ್ಧ ಪಾಠ ಕಲಿಸಿ ಸರ್ಕಾರಿ ಶಾಲೆಗಳನ್ನು ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಿ ಉತ್ತಮ ಶಿಕ್ಷಕರಾಗಿ ಹೆಸರನ್ನು ಗಳಿಸಿ ಎಂದು ಅತಿಥಿ ಶಿಕ್ಷಕರಿಗೆ ಶುಭ ಹಾರೈಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಎಸ್ಎಲ್ ಮೂರ್ತಿ, ಅಳಗಂಚಿ ಶಿವಯ್ಯ, ಶಶಿಕಲಾ ಗಿರೀಶ್, ಲತಾ ಮುದ್ದು ಇನ್ನೂ ಹಲವರು ಹಾಜರಿದ್ದರು. Kumar, C T V news, Nanjangud.